Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಕಾವೇರಿಯ ಕೃಷ್ಣರಾಜಸಾಗರದ ಸಮೀಪದಲ್ಲಿರುವಂತಹ ಹೊಸ ಕನ್ನಂಬಾಡಿಯ ಸ್ಥಳದಲ್ಲಿ ಇರುವಂತಹ ವೇಣುಗೋಪಾಲ ಸ್ವಾಮಿ ದೇವಾಲಯದ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತ ಮಾಹಿತಿ. ಸ್ನೇಹಿತರೆ, ಹೊಯ್ಸಳ ಶಿಲ್ಪಕಲೆಯ ಪುನರ್ನಿರ್ಮಾಣಗೊಂಡಂತಹ ಶ್ರೀ ವೇಣುಗೋಪಾಲ ಸ್ವಾಮಿಯ ದೇವಾಲಯ ಮತ್ತು ಅಲ್ಲಿನ ಪರಿಸರ ಹೋದಂಥ ಆಸ್ತಿಕರಿಗೆ, ಪ್ರವಾಸಿಗರಿಗೆ ಅತ್ಯಂತ ಪ್ರಿಯವಾದಂತಹ ಮನಮೋಹಕವಾದಂಥ ಸ್ಥಳ. ಸ್ನೇಹಿತರೆ, ಈ ದೇವಾಲಯದ ಒಳಗೆ ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಇಲ್ಲಿರುವಂಥ ಬೋರ್ಡನ್ನು ಓದ್ಕೊಳ್ಳೋದು ಭಾರಿ ಒಳ್ಳೆಯದು. ಈ ದೇವಾಲಯದ ಒಳಗೆ ವಿಡಿಯೋ ಮತ್ತು ಫೋಟೋಗ್ರಫಿ ಮಾಡೋದಕ್ಕೆ ಅವಕಾಶ ಇಲ್ಲ. ಅಲ್ಲದೆ ದೇವಾಲಯದ ಆವರಣದಲ್ಲಿ ತಿಂಡಿ ತಿನಿಸುಗಳನ್ನು ತೆಗೆದುಕೊಂಡು ಹೋಗಿ ತಿನ್ನುವಂತಿಲ್ಲ. ದೇವಾಲಯದಲ್ಲಿ ಅರ್ಚಕರಿಗೆ ದಕ್ಷಿಣೆಯನ್ನು ನೀಡೋ ಹಾಗಿಲ್ಲ. ಹಾಗೇನೆ ದೇವಾಲಯದ ಹೊರಗೆ ಮತ್ತು ಒಳಗೆ ಸ್ವಚ್ಛತೆಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡಲಾಗಿದೆ ಮತ್ತು ದೇವಾಲಯದ ಒಳಗೆ ನಿಶಬ್ದತೆಯನ್ನು ಪಾಲಿಸುವಂತೆ ಈ ಬೋರ್ಡ್ನಲ್ಲಿ ಸೂಚಿಸಲಾಗಿದೆ. ಹೀಗಾಗಿ ನಾವು ಯಾವುದೇ ಕಾರಣದಿಂದಲೂ ದೇವಾಲಯದ ಒಳಗಡೆ ವಿಡಿಯೋ ಆಗಲಿ ಫೋಟೋಗ್ರಫಿಯಾಗಿ ಮಾಡಿಲ್ಲ. ಹಾಗಾಗಿ ದೇವಾಲಯದ ಒಳಗಡೆ ಇರುವಂತಹ ಯಾವುದೇ ದೇವರ ಬಗ್ಗೆ ಆಗಲಿ ಅಥವಾ ವಿಗ್ರಹಗಳನ್ನು ತೋರಿಸದೇ ಇರೋದ್ರಿಂದ ನಾನು ಅದರ ಮಾಹಿತಿಯನ್ನು ಮಾತ್ರ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಸ್ನೇಹಿತರೆ, ಈ ದೇವಾಲಯ ಕ್ರಿಸ್ತ ಶಕ ಹನ್ನೆರಡನೆಯ ಶತಮಾನದಲ್ಲಿ ಸೋಮನಾಥಪುರದಲ್ಲಿರುವಂಥ ಚನ್ನಕೇಶವ ದೇವಾಲಯವನ್ನು ನಿರ್ಮಾಣ ಮಾಡಿದಂಥ ಸಮಯದಲ್ಲಿಯೇ ಈ ದೇವಾಲಯ ಸಹ ನಿರ್ಮಾಣ ಆಗಿತ್ತು. ಆದರೆ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಕೆ ಆರ್ ಎಸ್ ಅಣೆಕಟ್ಟು ನಿರ್ಮಾಣ ಮಾಡಿದಾಗ ಅನಿವಾರ್ಯವಾಗಿ ಈ ದೇವಾಲಯ, ಅಂದರೆ ವೇಣುಗೋಪಾಲ ದೇವಾಲಯ, ಅದು ನೀರಿನಲ್ಲಿ ಮುಳುಗಡೆಯಾಯಿತು. ಅಣೆಕಟ್ಟಿನಲ್ಲಿ ನೀರು ಕಡಿಮೆಯಾದಾಗ ಈ ದೇವಾಲಯ ನಮಗೆ ಕಾಣಿಸ್ತಾ ಇತ್ತು. ಹೀಗೆ ಈ ದೇವಾಲಯವನ್ನು ಖ್ಯಾತ ಉದ್ಯಮಿಗಳಾದಂತಹ ಶ್ರೀ ಹರಿಕೋಡಿಯವರು ಪುನರ್ನಿರ್ಮಾಣಗೊಳಿಸಲು ಸರ್ಕಾರದಿಂದ ಅನುಮತಿಯನ್ನು ಪಡೆದು ಎರಡು ಸಾವಿರದ ಹನ್ನೊಂದರಲ್ಲಿ ಲೋಕಾರ್ಪಣೆಗೊಳಿಸಿದಂತಹ ಈ ದೇವಾಲಯವೇ ವೇಣುಗೋಪಾಲ ದೇವಾಲಯ. ಅತ್ಯಂತ ಸುಂದರ ಸ್ನೇಹಿತರೆ, ಅಲ್ಲದೇನೆ ಉತ್ತಮವಾದಂಥ ಪರಿಸರದಲ್ಲಿ ಇರುವಂಥದ್ದು. Kaveri ಕನ್ನಂಬಾಡಿಯ ಹೊಸ ಕನ್ನಂಬಾಡಿಯ ಹಿನ್ನೀರಿನ ಪಕ್ಕದಲ್ಲೇ ಇರುವಂತಹ ಈ ಪರಿಸರದಲ್ಲಿರುವಂತಹ ವೇಣುಗೋಪಾಲ ಸ್ವಾಮಿ ದೇವಾಲಯ ಇದೆಯಲ್ಲ, ಅತ್ಯಂತ ರಮಣೀಯವಾದಂಥ ಸ್ಥಳದಲ್ಲಿದೆ. ಈ ದೇವಾಲಯ ಪ್ರಕೃತಿಯ ಸೌಂದರ್ಯದೊಂದಿಗೆ ನಾವು ಅಲ್ಲಿಗೆ ಹೋದಾಗ ಮೂರು ಕಡೆ ಕಾವೇರಿಯ ಹಿನ್ನೀರು ಅದು ಆವೃತವಾಗಿದೆ. ದೇವಾಲಯದ ಹೊರಾವರಣ ಹಾಗೂ ಒಳಾಂಗಣದಲ್ಲಿ ವಾಸ್ತುಶಿಲ್ಪದ ಕೆತ್ತನೆಗಳಿಂದ ಅದ್ಭುತ ಕಲಾ ಲೋಕವನ್ನೇ ಇದು ಧರೆಗೆ ಇಳಿಸಿದಂತೆ ಕಾಣಿಸುತ್ತೆ. ಇಲ್ಲಿಗೆ ಬರುವಂತಹ ಪ್ರವಾಸಿಗರು, ಆಸ್ತಿಕರು, ಕಲಾ ರಸಿಕರುಗಳಿಗೆ ಆನಂದವನ್ನು ನೀಡುವಂಥದ್ದು, ಶಾಂತಿಯನ್ನು ನೀಡುತ್ತೆ, ನೆಮ್ಮದಿಯನ್ನು ನೀಡುತ್ತೆ. ಸ್ನೇಹಿತರೆ, ನಾನು ಇಲ್ಲಿಂದಲೇ ದೇವಾಲಯವನ್ನು ತೋರಿಸ್ತಾ ಇದ್ದೇನೆ. ಈ ದೇವಾಲಯ ಇದೆಯಲ್ಲ, ಪ್ರತಿದಿನ ಸಂಜೆ ಆರು ಗಂಟೆವರೆಗೆ ತೆರೆದಿರುತ್ತೆ. ಮಹಾಪೂಜೆ ಇದೆಯಲ್ಲ, ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆ ಮತ್ತು ಸಂಜೆ ಆರು ಗಂಟೆಗೆ ನಡೆಯುತ್ತೆ. ಸ್ನೇಹಿತರೆ, ಇಲ್ಲಿಯ ವೇಣುಗೋಪಾಲನ ದೇವಾಲಯದ ಒಳಗೆ ಪ್ರವೇಶ ಮಾಡೋದಕ್ಕೆ ಬಹಳ ಒಳಗಡೆ ಹೋಗ್ಬೇಕಾದ್ರೆ ನಿಶ್ಶಬ್ದತೆ, ಪ್ರಶಾಂತತೆ ಇದೆ. ಸ್ನೇಹಿತರೆ, ನಾನು ಮೊದಲೇ ಹೇಳಿದ ಹಾಗೆ ಇಲ್ಲಿ ಫೋಟೋಗ್ರಾಫಿಗೆ ಅವಕಾಶ ಇಲ್ಲ, ಹಾಗೆ ವಿಡಿಯೋ ಮಾಡೋದಕ್ಕೂ ಅವಕಾಶ ಇಲ್ಲ. ಆದರೆ ವಿವರಣೆ ಕೊಡೋದಕ್ಕೇನು ತೊಂದರೆ ಇಲ್ಲ. ಈ ದೇವಾಲಯವನ್ನು ನಾವು ಎರಡು ದೊಡ್ಡ ಪ್ರಾಂಗಣಗಳಾಗಿ ಗುರುತು ಮಾಡಬಹುದು. ಮೊದಲನೆಯ ಪ್ರಾಂಗಣದಲ್ಲಿ ನಾವು ಒಳಗಡೆ ಎಂಟ್ರಾದಾಗ ಬಲಗಡೆಗೆ ನೋಡಿದಾಗ ಹೋಮಕುಂಡ, ಮಹಾಲಕ್ಷ್ಮಿ ಮತ್ತು ಗರುಡ ದೇವರ ಸುಂದರವಾದಂತಹ ಮೂರ್ತಿ ಇದೆ. ಸ್ನೇಹಿತರೆ, ಹಾಗೇನೆ ಪುರಾತನ ದೇವಾಲಯದಲ್ಲಿ ಇರೋ ಹಾಗೆ ವಿಶಾಲವಾಗಿ ಸುತ್ತ ವರಾಂಡ ಇದ್ದಂಗೆ ಅಲ್ಲಿ ಕೋಣೆಗಳು ಇದ್ದಾವೆ. ನಾವು ಅದನ್ನು ದಾಟಿ ಈಗ ಒಳಗಡೆ ಬಂದರೆ ಎರಡನೆಯ ಪ್ರಾಂಗಣದಲ್ಲಿ ನಡು ಮಧ್ಯೆ ಇರುವಂಥದ್ದೇ ವೇಣುಗೋಪಾಲ ದೇವಾಲಯ. ಅದರ ಎದುರುಗಡೆ ಧ್ವಜಸ್ತಂಭ ಇದೆ. ಸ್ನೇಹಿತರೆ, ವೇಣುಗೋಪಾಲ ದೇವಾಲಯದ ಸುತ್ತ ನಾವು ಒಂದು ಪ್ರದಕ್ಷಿಣೆ ಮಾಡೋದಾದರೆ, ಬಲಭಾಗದಿಂದ ಹೋಗೋದಾದರೆ ಅಲ್ಲಿ ಗಣಪತಿ ಫಸ್ಟ್ ಕಾಣಿಸುತ್ತೆ, ನಂತರ ಶಿವಪಾರ್ವತಿ, ಸುಬ್ರಹ್ಮಣ್ಯ, ಅಷ್ಟಲಕ್ಷ್ಮಿಯರು ಹಾಗೂ ಈ ಪವಿತ್ರ ನದಿಗಳಾದಂಥ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು Kaveri ಅಂತ ಹೇಳ್ತೀವಲ್ಲ, ಆ ರೀತಿ ಆ ತಾಯಂದಿರುಗಳು ಸಪ್ತ ಮಹಾನದಿಯ ದೇವಿಯರ ಗುಡಿಗಳಿದ್ದಾವೆ. ಅನಂತರ ಹನುಮಂತ ದೇವರು, ಹಾಗೆಯೇ ನವಗ್ರಹ ದೇವತೆಗಳಾದಂಥ ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ ಮತ್ತು ರಾಹು ಮತ್ತು ಕೇತು. ಹೀಗೆ ಆದ ತಕ್ಷಣ ವಿಷ್ಣುವಿನ ದಶಾವತಾರದ ಮೂರ್ತಿಗಳು, ಸಪ್ತ ಮಹರ್ಷಿಗಳು, ಹೀಗೆ ಪ್ರತಿಯೊಂದು ಕಲಾತ್ಮಕ ಮೂರ್ತಿಗಳನ್ನು ಪ್ರತ್ಯೇಕವಾದ ಗುಡಿಗಳಲ್ಲಿ ಅಲ್ಲಿ ನಾವು ಹೋದಾಗ ನೋಡ್ತೇವೆ.
ವೇಣುಗೋಪಾಲ ದೇವಾಲಯ ಇದೆಯಲ್ಲ, ಅದ್ಭುತವಾದಂಥ ಹೊಯ್ಸಳ ಶಿಲ್ಪಕಲೆಯಿಂದ ಯಥಾವತ್ತಾಗಿ ಪುನರ್ ಸೃಷ್ಟಿಯಾಗಿದೆ. ವೇಣುಗೋಪಾಲನ ಮೂರ್ತಿ ಇದೆಯಲ್ಲ, ಮನಮೋಹಕವಾಗಿದೆ. ಕೊಳಲೂದುತ್ತಿರುವಂಥ ಭಂಗಿ ಅಲ್ಲಿಗೆ ಹೋದಂತಹ ಆಸ್ತಿಕರ ಕಣ್ಮನವನ್ನು ಈ ವೇಣುಗೋಪಾಲ ಆಕರ್ಷಿಸಿ ನೆಮ್ಮದಿ ತೃಪ್ತಿಯನ್ನು ನೀಡುವಂತೆ ಇದೆ ಸ್ನೇಹಿತರೆ. ಈಗ ದೇವಾಲಯದ ಹೊರಾಂಗಣದ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ರಥದ ಕಲ್ಲುಗಳು ನಾವು ಹಂಪಿಯಲ್ಲೇ ನೋಡ್ತೇವಲ್ಲ, ಅದೇ ರೀತಿ ಯಥಾವತ್ತಾಗಿ ಇಲ್ಲಿ ಪುನರ್ನಿರ್ಮಾಣ ಮಾಡಲಾಗಿದೆ. ಅಲ್ಲದೆ ಅಲ್ಲಿ ನೋಡ್ತಾ ಇದ್ದೀರಿ ಸುಂದರವಾದಂತಹ ಕಲ್ಲಿನ ಮಂಟಪ. Kaveri ನದಿಯ ಜಲರಾಶಿ ನಮ್ಮನ್ನು ಮಂತ್ರಮುಗ್ಧರನ್ನಾಗಿ ಮಾಡುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೀರಿನ Kaveri ನದಿಯಲ್ಲಿ ಮುಳುಗಿದಂತಹ ಈ ವೇಣುಗೋಪಾಲ ದೇವಾಲಯವನ್ನು ಹರಿಕೋಡೆಯವರು ಪುನರ್ನಿರ್ಮಾಣ ಮಾಡಬೇಕಾದ್ರೆ ಬಹಳಷ್ಟು ಯೋಗ್ಯ ತರಬೇತಿ ಪಡೆದಂಥ ಕುಶಲಕರ್ಮಿಗಳು ಹಾಗೂ ಶಿಲ್ಪಿಗಳಿಂದ ಮೂಲ ಹೊಯ್ಸಳ ಶಿಲ್ಪಕಲೆಗೆ ಧಕ್ಕೆ ತಾರದಂತೆ ನಿರ್ಮಾಣ ಮಾಡಿರೋದೇ ಇಲ್ಲಿನ ವಿಶೇಷ ಸ್ನೇಹಿತರೆ. ಈಗ ಸ್ನೇಹಿತರ, ನಿಮಗೆ ಹೊರಗಡೆಯ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ಹೇಗಿದೆ ನೋಡಿ, ಎಷ್ಟು ಪ್ರಶಾಂತವಾಗಿದೆ, ಸ್ವಚ್ಛತೆ ಇದೆ ಅನ್ನೋದನ್ನು ನಾವು ಇಲ್ಲಿ ನೋಡಬಹುದು. ಸ್ನೇಹಿತರೆ, ಹಿನ್ನೀರಿನ ನಡುವೆ ಅಲ್ಲಲ್ಲೇ ದ್ವೀಪದಂತೆ ಕಾಣುವಂತಹ ಹಸಿರು ಗಿಡ ಮರಗಳು, ಅದರ ಮೇಲೆ ಅನೇಕ ರೀತಿಯ ಪಕ್ಷಿಗಳ ಸಮೂಹ ನಮ್ಮ ಅಲ್ಲಿಗೆ ಹೋದಂಥ ಪ್ರವಾಸಿಗರ ಮನಸ್ಸನ್ನು ಆನಂದ ಭರಿತವಂತೆ ಮಾಡುತ್ತೆ ಸ್ನೇಹಿತರೆ. ಇಲ್ಲಿನ ರಮಣೀಯ ಮನಮೋಹಕ ಪ್ರಶಾಂತ ವಾತಾವರಣವೇ ಇಲ್ಲಿನ ಪ್ರವಾಸಿಗರ ಹೆಗ್ಗ ಹೆಗ್ಗುರುತಾಗಿದೆ ಸ್ನೇಹಿತರೆ. ಇದು ನಾವು ಅಲ್ಲಿಗೆ ಹೋದಾಗ ಆ ಪ್ರಶಾಂತವಾದ ವಾತಾವರಣ, ಆಕಾಶವೇ ಈ ಜಲರಾಶಿಯಲ್ಲಿ ಮಿಲನವಾಗಿದೆಯೇನೋ ಅನ್ನೋ ರೀತಿ. ಅದರಲ್ಲೂ ಮಳೆಗಾಲದ ಕಾಲಕ್ಕೆ ಹೋದಾಗ ಆ ಕಾವೇರಿಯ ಹಿನ್ನೀರು ಈ ದೇವಸ್ಥಾನದ ಗೋಡೆಯ ತನಕ ಬರೋದನ್ನು ನಾವು ನೋಡಬಹುದಾಗಿದೆ. ನಿಜವಾಗಿಯೂ ಇಲ್ಲಿ ಹೋದಾಗ ಹೊತ್ತು ಎಷ್ಟು ಹೊತ್ತನ್ನು ಕಳೆದ್ರೂ ಇನ್ನೂ ಇಲ್ಲೇ ಇರಬೇಕು ಅನ್ನುವಂತಹ ವಾತಾವರಣ, ಪರಿಸರ ರಮಣೀಯತೆ ಇಲ್ಲಿದೆ ಸ್ನೇಹಿತರೆ. ನಿಜವಾಗಿಯೂ ನೀವು ಈ ದೇವಾಲಯಕ್ಕೆ ಯಾವ ಋತುವಿನಲ್ಲಿ ಬಂದರೂ ಸಹ ಒಳ್ಳೆಯದೇ. ಅದರಲ್ಲೂ ನಾನು ಹೇಳಿದ್ನಲ್ಲ ನೋಡಿ, ತೋರಿಸ್ತಾ ಇದ್ದೇನೆ, ಪಕ್ಕದಲ್ಲಿರುವಂಥದ್ದೇ ಕಾವೇರಿಯ ಹಿನ್ನೀರು. ಅದು ಸುತ್ತ ಇದೆ, ದೇವಾಲಯದ ಸುತ್ತ ಮೂರು ಕಡೆಯಲ್ಲೂ ಇದೆ ನೋಡಿ.
ಹಾಗಾಗಿ ಮುಂದುಗಡೆ ಹೋದಾಗ ಮಾತ್ರ ನಮಗೆ ಜಾಗ, ಭೂಪ್ರದೇಶ ಇದ್ದ ಹಾಗೆ. ಸುತ್ತ ಇರುವಂಥದ್ದೇ ಕಾವೇರಿಯ ಹಿನ್ನೀರು. ನಾನು ಹೇಳ್ದಾಗೆ ನೋಡಿ, ಆಕಾಶ ಮತ್ತು ಆ ಜಲರಾಶಿ ಎರಡು ಮಿಲನವಾಗಿ ನಮಗೆ ಹೇಗೆ ಕಾಣಿಸುತ್ತೆ ಅಂತಂದರೆ ನಾವು ಎಲ್ಲಿದ್ದೀವಿ ಅನ್ನುವಂಥದ್ದೇ. ನೋಡಿ, ತಾವು ಒಮ್ಮೆ ಇದನ್ನು ನೋಡಿ. ನಾವು ಹೋದಾಗಲೂ ಸ್ವಲ್ಪ ಮೋಡದ ವಾತಾವರಣ ಇತ್ತು. ಹಾಗಾಗಿ ಒಂದು ರೀತಿಯ ಏನೋ ನಾವು ಯಾವುದೋ ಒಂದು ಸ ಇದರಲ್ಲಿ ಪ್ರದೇಶದಲ್ಲಿದ್ದೀವಿ, ಯಾವುದೋ ಲೋಕದಲ್ಲಿದ್ದೀವಿ ಅನ್ನುವಂತಹ ಭ್ರಮೆ ಹುಟ್ಟಿಸುವಂತಹ ಸ್ಥಿತಿಯಲ್ಲಿತ್ತು. ನಾವು ಹೋದಾಗ ಎಷ್ಟು ಹೊತ್ತು ಇಲ್ಲಿದ್ವು ಅನ್ನುವಂಥದ್ದಕ್ಕಿಂತ ಇನ್ನೂ ಇಲ್ಲಿರಬೇಕು, ಇಲ್ಲಿ ಇರಬೇಕು ಅನ್ನುವಂಥದ್ದು. ಆದರೆ ನಮ್ಮ ಪ್ರಯಾಣ ಮತ್ತೆ ಮುಂದೆ ಇದ್ದಿದ್ದರಿಂದ ನಾವು ಅನಿವಾರ್ಯವಾಗಿ ಈ ಸ್ಥಳವನ್ನು ಬಿಟ್ಟು ಹೋಗಬೇಕಾಗಿತ್ತು. ಸ್ನೇಹಿತರೆ, ಇಲ್ಲಿರುವಂತಹ ಮಂಟಪವಾಗಿರಲಿ, ಬರುವಂಥ ಜನರ ಉತ್ಸಾಹ ಆಗಲಿ, ಅದನ್ನು ನೋಡ್ತಾ ಇದ್ದರೆ ಇದನ್ನು ವರ್ಣನೆ ಮಾಡೋದಕ್ಕೆ ಆಗೋದೇ ಇಲ್ಲ. ವರ್ಣನಾತೀತ ಅಂತಾರಲ್ಲ ನೋಡಿ, ಆ ಜಲರಾಶಿ. ನಾವು ಸಮುದ್ರವನ್ನು ನೋಡೋದು ಬೇರೆ, ಆದರೆ ಈ ಕಾವೇರಿಯ ಈ ಹಿನ್ನೀರಿನ ಆ ವಾತಾವರಣದಲ್ಲಿ ಆಕಾಶ ಆ ಭೂಮಿಗೆ ಇಳಿದಿದೆಯೇನೋ ಅನ್ನೋ ರೀತಿಯಲ್ಲಿ ನೋಡುವಂಥದ್ದು ಬೇರೆ. ಮತ್ತು ಅಲ್ಲಿರುವಂತಹ ಪರಿಸರ ಇದೆಯಲ್ಲ, ತಣ್ಣನೆಯ ವಾತಾವರಣ, ಆ ಬೀಸುವಂತಹ ತಂಗಾಳಿ ಮನಸ್ಸಿಗೆ ಆಹ್ಲಾದಕರವನ್ನು ಉಂಟು ಮಾಡುವಂಥದ್ದು ಸ್ನೇಹಿತರೆ. ಹಾಗೇನೆ ಇಲ್ಲಿ ನಾನು ಹೇಳಿದ್ನಲ್ಲ, ಹಂಪಿಯಲ್ಲಿರುವಂಥ ಕೆಲವಾರು ವಿಚಾರಗಳನ್ನು ಇಲ್ಲಿ ಹೊಯ್ಸಳರ ಶಿಲ್ಪಕಲೆಯನ್ನು ನೋಡಿದ್ವು. ಹಾಗೇನೆ ವಿಜಯನಗರದ ಅರಸರ ಆ ಕಲ್ಲಿನ ರಥದ ವೈಶಿಷ್ಟ್ಯ ಮತ್ತು ಅದರ ವಾಸ್ತುಶಿಲ್ಪವನ್ನು ಸಹ ಇಲ್ಲಿ ನೋಡಿದ್ವು. ಅಲ್ಲದೇನೆ ಇಲ್ಲಿ ಈ ಪರಿಸರ ಇದೆಯಲ್ಲ, ನಮ್ಮನ್ನು ಮಂತ್ರಮುಗ್ಧನಾಗಿ ಮಾಡುತ್ತೆ ಸ್ನೇಹಿತರೆ. ವಿದೂಷಿ ಶ್ರೀಮತಿ ನವ್ಯ ಪ್ರಮೋದ್ರವರು ಈ ನೃತ್ಯವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಸಂತೋಷವಾಗಿ ನೃತ್ಯವನ್ನು ತಾವು ಒಂದ್ಸಲ ನೋಡಿ.
ಸ್ನೇಹಿತರೆ, ಯಾರಿಗೇ ಆಗಲಿ ಒಮ್ಮೆ ಅಲ್ಲ ಮತ್ತೊಮ್ಮೆ ಮಗದೊಮ್ಮೆ ಈ ತಾಣಕ್ಕೆ ಬರಲೇಬೇಕು ಅನ್ನುವಂಥ ಬಯಕೆ ಮೂಡಿಯೇ ಮೂಡುತ್ತೆ. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಅಂತಹ ಸುಂದರವಾದಂತಹ ಪ್ರದೇಶ, ಸುಂದರವಾದ ತಾಣ ಈ ಕಾವೇರಿಯಲ್ಲಿ ಹಿನ್ನೀರಿನ ಬುಡದಲ್ಲಿರುವಂತಹ ಶ್ರೀ ವೇಣುಗೋಪಾಲ ದೇವಸ್ಥಾನ. ನಮಸ್ಕಾರ. ತಮ್ಮನ್ನು ಸಹ ಈ ದೇವಾಲಯ ತುಂಬು ಹೃದಯದಿಂದ ಸ್ವಾಗತವನ್ನು ಮಾಡ್ತಾ ಇದೆ.